ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇಬ್ಬರೊಂದಾಗಿ ಕೂಡಿ ಮಾರ್ಗದೊಳಗೆ ಬರುತ್ತಿರಲು ವೃದ್ಧ ಬ್ರಾಹ್ಮಣನ ಕಂಡು ಸ್ತೋತ್ರ ಮಾಡಿದರು. ಬಲರಾಮಕೃಷ್ಣರು ದಾರಿಯಲ್ಲಿ ಬರ್ತಾ ಇರಬೇಕಾದ್ರೆ ವೃದ್ಧ ಬ್ರಾಹ್ಮಣನ ಕಂಡು ಸ್ತೋತ್ರ ಮಾಡಿದರು ಅಂತ ಹೇಳ್ತಾರೆ. ಇಲ್ಲಿ ವೃದ್ಧ ಬ್ರಾಹ್ಮಣ ಯಾವುದು ಪರಶುರಾಮ ದೇವರು. ಒಬ್ಬ ಎಂಬುದೇ ಸಿದ್ಧ ಅದ್ವೈತವಾದಿಗಳಿಗೆ ಬುದ್ಧಿ ಮೋಹಿಸರು ಭಾರ್ಗವ ಕೃಷ್ಣರು. ಅದ್ವೈತವಾದಿಗಳಿಗೆ ಮೋಹಗೊಳಿಸುವುದಕ್ಕೋಸ್ಕರ ಭಾ ಬಲರಾಮ ಕೃಷ್ಣರು ಏನು ಮಾಡ್ತಾರೆ ಅಂತಂದರೆ ಮೋಹ ಮಾಡ್ತಾರೆ. ಭೂಭಾರ ಇಳುಹಬೇಕೆಂದು ಭೂಮಿಯ ಮೇಲೆ ವಿಪ್ರ ನಿಮ್ಮ ಪಾದದ ಬಳಿಗೆ ಬಂದೆವು. ಬಲರಾಮಕೃಷ್ಣರು ಪರಶುರಾಮ ದೇವರ ಹತ್ರ ಬಂದು ಭೂಭಾರ ಇಳುವುದಕ್ಕೋಸ್ಕರ, ಭೂಮಿಯ ಭಾರವನ್ನು ಕಡಿಮೆ ಮಾಡುವುದಕ್ಕೋಸ್ಕರ ಬ್ರಾಹ್ಮಣ ದೇವರೇ ನಿಮಗೆ ನಮಸ್ಕಾರ ಮಾಡೋಕ್ಕೆ ನಿಮ್ಮ ಪಾದ ಹತ್ರ ಬಂದಿದ್ದೇವೆ ಅಂತಾರಂತೆ. ಚಿಕ್ಕವರು ರಾಮಕೃಷ್ಣರು ಹತ್ತಿ ಗೋಮಂತವನು ಅರ್ತಿಯಿಂದ ಆಟಗಳನ್ನು ಆಡುತ್ತಿದ್ದರು. ಇಷ್ಟು ನಮಸ್ಕಾರ ಮಾಡಿ ಬಲರಾಮಕೃಷ್ಣರು ಸಣ್ಣವರಿದ್ರು, ಇನ್ನು ಬಾಲಕರಿದ್ದರು, ಗೋಮಂತಕ ಪರ್ವತವನ್ನು ಹತ್ತಿ ಸಂತೋಷದಿಂದ ಆಟ ಆಡ್ತಾ ಇದ್ದಾರೆ. ಮದ್ಯ ಸ್ವೀಕರಿಸಿದ ಸಿದ್ಧರೊಡೆಯ ರಾಮನ ಮುದ್ದು ವಾರುಣಿಯ ಕೂಡ ರಮಿಸುತ್ತಿದ್ದನು. ಇಲ್ಲೇನು ಹೇಳ್ತಾ ಇದ್ದಾರೆ ಅಂದರೆ, ಕಾಲಯವನನ ಮರಣದಿಂದ ಕಾಲಯವನನ ಸೈನ್ಯ ದಿಕ್ಕಾಪಾಲಾಗಿ ಓಡ್ತಾ ಇತ್ತಂತೆ. ಜರಾಸಂಧನ ಸೈನ್ಯದ ಕಡೆಗೆ ಬಂತಂತದ್ದು. ಆಗ ಸೈನಿಕರ ಪರಿಚಯ ಜರಾಸಂಧನ ಸೈನಿಕರಿಗಿರಲಿಲ್ಲ. ಕಾಲಯವನನ ಸೈನಿಕರ ಪರಿಚಯ ಜರಾಸಂಧನ ಸೈನಿಕರಿಗಿರಲಿಲ್ಲ. ಅವರು ಯಾದವರ ಸೈನ್ಯ ಇರಬಹುದು ಎಂದು ಅವರ ಜೊತೆಯಲ್ಲಿ ಯುದ್ಧ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹೀಗಾಗಿ ಎರಡು ಸೈನ್ಯಗಳಲ್ಲಿ ಸಾಕಷ್ಟು ಹಾನಿ ಆಯ್ತಂತೆ. ಆಮೇಲೆ ಜರಾಸಂಧನಿಗೆ ಗೊತ್ತಾಯ್ತಂತೆ, ಇದು ಕಾಲಯವನ ಸೈನ್ಯ.
ಕಾಲಯವನ ಕೃಷ್ಣ ಕಾಲಯವನ ಸೈನ್ಯ ಕಾಲಯವನನ್ನು ಶ್ರೀಕೃಷ್ಣ ಕೊಲ್ಲಿಸಿದ್ದಾನೆ ಅಂತ ಹೇಳಿ ಗೊತ್ತಾಗ್ತಂತ. ಅಷ್ಟರಲ್ಲಿ ಕಾಲ ಮೀರಿ ಹೋಗ್ಬಿಟ್ಟಿತ್ತು. ಎರಡೂ ಸೈನ್ಯಗಳಲ್ಲಿ ಬಹಳ ಹಾನಿಯಾಗಿತ್ತಂತೆ. ಆ ಎರಡು ಸೈನ್ಯಗಳು ಯುದ್ಧ ಮಾಡುವ ಪರಿಸ್ಥಿತಿಯಲ್ಲೇ ಇರಲಿಲ್ಲ. ಹೀಗಾಗಿ ಜರಾಸಂಧನ ಜರಾಸಂಧನು ಹಿಂದಿರುಗಿದಂತೆ. ಮತ್ತೆ ಮೂರು ತಿಂಗಳ ನಂತರ ಈ ಸಲ ಜಯಸ್ಸು ಗಳಿಸ್ ಜಯ ಗಳಿಸಲಿಕ್ಕೇ ಬೇಕು ಅಂತ ಹೇಳಿ, ಇಲ್ಲ ಸಾಯಬೇಕು, do or die ಅಂತಾರಲ್ಲ ಹಾಗೆ ಅಂಥೇಳಿ ನಿಶ್ಚಯಿಸಿ ವಿಶಾಲವಾದ ಸೈನ್ಯವನ್ನು ತೆಗೆದುಕೊಂಡು ಶ್ರೀಕೃಷ್ಣನ ಕೈಗೆ ಸಿಗದೆ ಇದ್ದರು, ಶ್ರೀಕೃಷ್ಣ ಅವನ ಕೈಗೆ ಸಿಗದೇ ಇದ್ದರು ಸಹ ಮದ್ ಮದ್ ಶ್ರೀಕೃಷ್ಣ ಇಲ್ಲದೇ ಇದ್ರೆ ಏನಾಯಿತು, ಮಧುರಾಪುರಿಯನ್ನೇ ನಾಶ ಮಾಡ್ತೇನೆ ಅಂತ ಹೇಳಿ ಪ್ರತಿಜ್ಞೆ ಮಾಡಿ ಹೊರಟಿದ್ದ. ಆ ಮಥುರಾಪುರದಲ್ಲಿ ಶ್ರೀಕೃಷ್ಣ ಇರಲೇಬೇಡಿ, ಇಡೀ ಮಥುರಾಪುರವನ್ನೇ ನಾಶ ಮಾಡ್ತೇನೆ. ಗುಪ್ತಚಾರರಿಂದ ಹಾಗೂ ತಾನು ಸರ್ವಜ್ಞನಾದ್ದರಿಂದ ಈ ಸುದ್ದಿಯನ್ನು ತಿಳಿದುಕೊಂಡಂತಹ ಶ್ರೀಕೃಷ್ಣ ಸಮುದ್ರರಾಜನಿಗೆ ಹೇಳಿ ವಿಶ್ವಕರ್ಮನನ್ನು ಕಳುಹಿಸಿ ಸಮುದ್ರದ ಮಧ್ಯದಲ್ಲಿ ದ್ವಾರಕೆ ಎಂಬ ಸುವರ್ಣ ನಗರವನ್ನು ಕಟ್ಟಿಸಿದ್ದಾನೆ. ಅರ್ಧ ಕ್ಷಣದಲ್ಲಿ ಪ್ರಜೆಗಳಿಗೆ ಗೊತ್ತಾಗದಂತೆ ಅವರೆಲ್ಲರನ್ನ ದ್ವಾರಕೆಯಲ್ಲಿ ಮಾಡುವ ವಾಸ ಮಾಡುವಂತೆ ಮಾಡಿದ್ದ. ಮಾಡಿ ಬಲರಾಮನನ್ನು ಕರೆದುಕೊಂಡು ಬಂದು ಮಥುರೆಯಿಂದ ಹೊರಗೆ ಬಂದು ಜರಾಸಂಧನ ಸೈನ್ಯ ಮಥುರೆಯಿಂದ ದೂರದಲ್ಲಿಯೇ ಇರುವಾಗ ಅವರ ಎದುರಿಗೆ ಹೊರಟಿದ್ದಾನೆ. ಇಬ್ಬರೇ ಬಂದಿದ್ದಾರೆ, ಹಿಡಿದು ಕೊಲ್ರಿ ಅಂತ ಹೇಳಿ ಜರಾಸಂಧ ತನ್ನ ಸೈನ್ಯಕ್ಕೆ ಆಜ್ಞೆ ಮಾಡ್ತಾನೆ. ಆಜ್ಞೆ ಮಾಡಿ ತಾನು ಆ ಕಡೆಗೆ ಹೊರಟನು. ಆಗ ಕೃಷ್ಣ ಬಲರಾಮರಿಬ್ಬರು ಬಲಕ್ಕೆ ಹೊರಳಿ ಮಧ್ಯಪ್ರದೇಶದ ಕಡೆಗೆ ಓಡಲು ಪ್ರಾರಂಭ ಮಾಡ್ತಾರೆ. ಜರಾಸಂಧನ ಸೈನ್ಯ ಹಾಗೂ ಜರಾಸಂಧ ಅವರನ್ನು ಬೆನ್ನಟ್ಟಿ ಶ್ರೀಕೃಷ್ಣ ಮಧ್ಯಪ್ರದೇಶದ ಉಜ್ಜಯಿನಿ ಮುಖಾಂತರ ಮಧ್ಯಪ್ರದೇಶವನ್ನು ದಾಟಿ ನಾಸಿಕ ಕ್ಷೇತ್ರದ ಮುಖಾಂತರ ಮಹಾರಾಷ್ಟ್ರವನ್ನು ಪ್ರವೇಶಿಸಿ ಕೊಲ್ಲಾಪುರದಲ್ಲಿ ಮಹಾಲಕ್ಷ್ಮೀ ದೇವಿಯನ್ನು ಸಂದರ್ಶಿಸಿ ಬೆಳಗಾವಿಯನ್ನು ದಾಟಿ ಪೋಂಡಾ ನಗರದಿಂದ ಎಡಕ್ಕೆ ಹೊರಳಿ ಗೋವೆಯ ಕಡೆಯಲ್ಲಿರುವ ಗೋಮಂತಕ ಪರ್ವತದಲ್ಲಿ ಪರಶುರಾಮ ದೇವರ ಆಶ್ರಮಕ್ಕೆ ಬರ್ತಾನೆ. ಜರಾಸಂಧನ ಸೈನ್ಯ ಗೋಮಂತಕ ಪರ್ವತ ಮುಟ್ಟುವಷ್ಟರಲ್ಲಿ ಅರ್ಧ ಭಾಗದಷ್ಟು ಸೈನ್ಯ ನಾಶವಾಯಿತು.
ಪರಶುರಾಮ ಕೃಷ್ಣ ಒಬ್ಬನೇ ಶ್ರೀ ವಿಷ್ಣುವಿನ ಅವತಾರವಾಗಿದ್ದರು. ಬಲರಾಮನನ್ನು ಉಳಿದ ಜನರನ್ನು ಮೋಹಿಸಬೇಕೆಂದು ಅವರೇನು ಮಾಡ್ತಾರೆ ಅಂದರೆ ಪರಸ್ಪರ ಪರಿಚಯವಿಲ್ಲದಂತೆ ನಾಟಕ ಮಾಡ್ತಾರೆ. ಕೃಷ್ಣ ಹೋಗಿ ಬಲರಾಮ ದೇವ ಬಲರಾಮ ಪರಶುರಾಮ ದೇವರಿಗೆ ನಮಸ್ಕಾರ ಮಾಡ್ತಾನೆ, ನಮಗೆ ಜಯವನ್ನು ತಂದುಕೊಡ್ರಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಸ್ತಾನೆ. ಪರಶುರಾಮ ದೇವರು ಸಹ ನಿನಗೆ ಜಯವಾಗುತ್ತದೆ ಎಂದು ಆಶೀರ್ವಾದ ಮಾಡ್ತಾರೆ. ಇನ್ನು ಸ್ವಲ್ಪ ಮುಂದೆ ಹೋಗಿ ಪರ್ವತದ ಆ ದುರ್ಗಮ ಪ್ರದೇಶದಲ್ಲಿ ವಾಸ ಮಾಡಿ ಎಂದು ಪರಶುರಾಮ ದೇವರು ಬಲರಾಮ ಕೃಷ್ಣರಿಗೆ ಹೇಳ್ತಾರಂತೆ. ಬಲರಾಮನ್ ಕರೆದುಕೊಂಡು ಮಥುರೆಯಿಂದ ಹೊರಗೆ ಬಂದು ಜರಾಸಂಧನ ಸೈನ್ಯ ಮಧುರೆಯಿಂದ ದೂರದಲ್ಲಿಯೇ ಇರುವಾಗ ಅವರ ಎದುರಿಗೆ ಹೋದನು. ಇಬ್ಬರೇ ಬಂದಿದ್ದಾರಂತ ಹೇಳಿ ಅವರನ್ನು ಹಿಡಿದು ಕೊಲ್ರಿ ಅಂತ ಜರಾಸಂಧ ತನ್ನ ಸೈನ್ಯಕ್ಕೆ ಆಜ್ಞೆ ಮಾಡ್ತಾನಂತೆ. ತಾನೂ ಆ ಕಡೆಗೆ ಹೋಗ್ತಾನಂತೆ. ಆಗ ಬಲರಾಮ ಕೃಷ್ಣರು ಇಬ್ಬರು ಬಲಕ್ಕೆ ಹೊರಳಿ ಮಧ್ಯಪ್ರದೇಶ ಕಡೆಗೆ ಓಡಲು ಪ್ರಾರಂಭ ಮಾಡ್ತಾರೆ. ಜರಾಸಂಧನ ಸೈನ್ಯ ಹಾಗೂ ಜರಾಸಂಧ ಅವರನ್ನು ಬೆನ್ನಟ್ಟಿ ಬರ್ತಾರೆ. ಶ್ರೀಕೃಷ್ಣ ಮಧ್ಯಪ್ರದೇಶ ಮಧ್ಯಪ್ರದೇಶ ಉಜ್ಜಯಿನಿ ಮುಖಾಂತರ ಮಧ್ಯಪ್ರದೇಶವನ್ನು ದಾಟಿ ನಾಸಿಕ ಕ್ಷೇತ್ರದ ಮುಖಾಂತರ ಮಹಾರಾಷ್ಟ್ರವನ್ನು ಪ್ರವೇಶಿಸಿ ಕೊಲ್ಹಾಪುರದಲ್ಲಿ ಮಹಾಲಕ್ಷ್ಮೀ ದೇವಿಯನ್ನು ಸಂದರ್ಶಿಸಿ ಬೆಳಗಾವಿಯನ್ನು ದಾಟಿ ಪೋಂಡಾ ನಗರದಿಂದ ಎಡಕ್ಕೆ ಹೊರಳಿ ಗೋವೆ ಕಡೆಯಲ್ಲಿರುವಂತಹ ಗೋಮಂತ ಪರ್ವತಕ್ಕೆ ಬರ್ತಾನೆ. ಗೋಮಂತದಲ್ಲಿರುವಂತಹ ಪರ್ವತದಲ್ಲಿರುವಂತಹ ಪರಶುರಾಮ ದೇವರ ಪರಶುರಾಮರ ಆಶ್ರಮಕ್ಕೆ ಬರ್ತಾನೆ. ಜರಾಸಂಧನ ಸೈನ್ಯ ಗೋಮಂತಕ ಮುಟ್ಟುವಷ್ಟರಲ್ಲೇ ಅರ್ಧಷ್ಟು ಭಾಗ ಸೈನ್ಯ ನಾಶವಾಗುತ್ತೆ. ಪರಶುರಾಮ ಶ್ರೀಕೃಷ್ಣ ಒಬ್ಬನೇ ವಿಷ್ಣುವಿನ ಅವತಾರವಾಗಿದ್ದರು. ಬಲರಾಮನನ್ನು ಉಳಿದ ಜನರನ್ನು ಮೋಹಿಸಬೇಕೆಂದು ಅವರಿಬ್ಬರು ಪರಸ್ಪರ ಪರಿಚಯವಿಲ್ಲದಂತೆ ನಾಟಕ ಮಾಡ್ತಾರೆ. ಕೃಷ್ಣನು ಹೋಗಿ ಪರಶುರಾಮ ದೇವರಿಗೆ ನಮಸ್ಕಾರ ಮಾಡಿ ಮಾಡ್ತಾನೆ, ನಮಗೆ ಜಯವನ್ನು ತಂದುಕೊಡ್ರಿ ಅಂತ ಪ್ರಾರ್ಥನೆ ಮಾಡ್ತಾನೆ. ಪರಶುರಾಮ ದೇವರು ಸಹ ನಿನಗೆ ಜಯವಾಗುತ್ತದೆ ಎಂದು ಆಶೀರ್ವಾದ ಮಾಡ್ತಾರೆ. ಇನ್ನು ಸ್ವಲ್ಪ ಮುಂದೆ ಹೋಗಿ ಪರ್ವತದ ಆ ದುರ್ಗಮ ಪ್ರದೇಶದಲ್ಲಿ ವಾಸ ಮಾಡಿ ಎಂದು ಪರಶುರಾಮ ದೇವರು ಕೃಷ್ಣ ಬಲದ ರಾಮರಿಗೆ ಹೇಳ್ತಾರೆ. ಕೃಷ್ ಶ್ರೀಕೃಷ್ಣ ಬಲರಾಮರು ಆ ಗೋಮಂತಕದ ಪರ್ವತದ ದುರ್ಗಮ ಪ್ರದೇಶದಲ್ಲಿ ವಾಸ ಮಾಡಿ ಹಣ್ಣು ಹಂಪಲಗಳನ್ನು ತಿನ್ನುತ್ತಾ ಮನರಂಜನೆಯನ್ನು ಮಾಡುತ್ತಾ ಇರ್ತಾ ಇದ್ರಂತೆ.
ಆ ಪರ್ವತದ ಎಲ್ಲ ಕಡೆಯಲ್ಲಿ ಗೋಡಂಬಿ ಗಿಡಗಳಿದ್ವು. ಗೋಡಂಬಿ ಗಿಡಗಳೇ ತುಂಬಿಕೊಂಡಿದ್ವು. ಆ ಗೋಡಂಬಿಯಿಂದ ಒಂದು ಥರದ ಮದ್ಯವನ್ನು ಅಲ್ಲಿಯ ಜನರು ತಯಾರಿಸ್ತಾ ಇದ್ರಂತೆ. ಆ ಮದ್ಯಕ್ಕೆ ಅಭಿಮಾನಿ ದೇವತೆ ಶೇಷಪತ್ನಿಯಾಗಿರುವಂತಹ ವಾರುಣಿ. ಶೇಷದೇವರು ಬಲರಾಮರಾಗಿ ಅವತರಿಸಿ ಬಂದಾಗಿನಿಂದ ಅವನ ವಿರಹವನ್ನು ತಾಳದೆ ಅವನನ್ನು ಭೇಟಿಯಾಗಲು ಆಕೆ ಬಯಸ್ತಾ ಇದ್ಳು. ಆಗ ಗೋಡಂಬಿ ರಸರೂಪದಿಂದ ಅದರ ಅಭಿಮಾನಿಯಾದ ವಾರುಣಿ ಬಲರಾಮನನ್ನು ಸಮೀಪಿಸ್ತಾಳಂತೆ. ಶೇಷರೂಪಿಯಾದ ಬಲರಾಮ ಹಾಗೂ ವಾರುಣಿಯರು ಕೆಲವು ದಿನ ಪರಸ್ಪರ ಚೆಲ್ಲಾಟ ಮಾಡ್ತಾರೆ, ವಿಹಾರ ಮಾಡ್ತಾರೆ. ಬಲರಾಮನು ತನ್ನ ಹೆಂಡತಿಯ ಜೊತೆಗೆ ಇದ್ದರೂ ಜನರ ದೃಷ್ಟಿಯಲ್ಲಿ ಮದ್ಯಪಾನ ಮಾಡಿದ ನಾಟಕವನ್ನು ಮಾಡ್ತಾರೆ. ಪಂಚವರ್ಣದ ಮುಕುಟ ದುಷ್ಟ ಅಸುರ ಕದ್ದೊಯ್ದಲು ಪ ಪಕ್ಷಿರಾಜನು ಬೆನ್ನಟ್ಟಿ ತಂದನು. ಆ ಅಸುರ ಆ ಪಂಚವರ್ಣದ ಕಿರೀಟವನ್ನು ತೆಗೆದುಕೊಂಡು ಓಡಿದಾಗ ರಾಕ್ಷಸ ಪಕ್ಷಿ ಪಕ್ಷಿರಾಜನಾಗಿರುವಂತಹ ಗರುಡ ದೇವರು ಅದನ್ನು ತಗೊಂಡು ಬರ್ತಾರೆ ಬೆನ್ನಟ್ಟಿ ಹೋಗಿ. ಕೊಡಗಲ್ಲಿನ ಮೇಲೆ ದೇವರ ಕ್ರೀಡೆ ಕಂಡು ಗಗನದಿಂದ ಇಳಿದು ಬಂದು ಗರುಡನಾಗಲೇ. ಆ ಪರಮಾತ್ಮನ ಆಟವನ್ನು ನೋಡಿ ಆಕಾಶದಿಂದ ಇಳಿದು ಬರ್ತಾನಂತೆ ಗರುಡ. ಪಂಚವರ್ಣದ ಮುಕುಟ ಮಸ್ತಕದ ಮೇಲೆ ಇಟ್ಟು ಕೃಷ್ಣನ ಪಾದಕ್ಕೆರಗಿ ಸ್ತೋತ್ರ ಮಾಡಿದ. ಆಗ ಆ ಮುಕುಟವನ್ನು, ಕಿರೀಟವನ್ನು ಪರಮಾತ್ಮನ ಪಾದಕ್ಕೆ ಏರಿಸಿ ಇಟ್ಟು, ಅವನ ತಲೆಯ ಮೇಲೆ ಇಟ್ಟು ಗರುಡ ಗರುಡ ದೇವರು ಕೃಷ್ಣನ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ. ಬಲರಾಮ ದೇವರು ವಾರುಣಿಯ ಜೊತೆಯಲ್ಲಿ ವಿಹಾರ ಮಾಡ್ತಾ ಇರಬೇಕಾದ್ರೆ ವೈಕುಂಠದ ಅಮುಸ್ತ ಅಮುಕ್ತ ಸ್ಥಾನದಲ್ಲಿರುವಂಥ ಎಲ್ಲ ದೇವತೆಗಳು ಹಾಗೂ ಪ್ರಹ್ಲಾದ, ಬಲಿ ಮೊದಲಾದ ಭಗವದ್ಭಕ್ತರು ಶ್ರೀಮನ್ ನಾರಾಯಣ ದರ್ಶನಕ್ಕಾಗಿ ಬಂದರಂತೆ. ಅಲ್ಲಿಯೂ ಪರಮಾತ್ಮನು ಅಮುಕ್ತ ವೈಕುಂಠದಲ್ಲಿ ಕ್ಷೀರ ಸಮುದ್ರದಲ್ಲಿ ಶೇಷನ ಮೇಲೆ ಪವಳಿಸಿದ್ದ. ಎಲ್ಲ ದೇವತೆಗಳಿಗೆ ತನ್ನ ಮೋಹನ ಶಕ್ತಿಯನ್ನು ತೋರಿಸಲು ಪರಮಾತ್ಮ ಏನು ಮಾಡ್ತಾನೆ ಅಂತಂದರೆ, ಸ್ವಲ್ಪ ಹೊತ್ತು ನಿದ್ದೆ ಮಾಡುವೆನು ಎಂದು ಹೇಳಿ ನಿದ್ದೆಯ ನಾಟಕವನ್ನು ಮಾಡ್ತಾನಂತೆ. ಆಗ ಪರಮಾತ್ಮನ ತಲೆಯ ಮೇಲೆ ಇದ್ದಂತಹ ಐದು ಬಣ್ಣದ ರತ್ನಗಳಿಂದ ತಯಾರಿಸುವಂಥ ಅದ್ಭುತವಾದ ಕಿರೀಟವನ್ನು ನೋಡಿ ಕಿರೀಟ ಇತ್ತು, ಅದ್ಭುತವಾದ ಕಿರೀಟ. ಅದನ್ನು ನೋಡಿದಾಗಿನಿಂದ ಇಂತಹ ಕಿರೀಟ ತನಗೂ ಬೇಕೆಂದು ಬಲಿಚಕ್ರವರ್ತಿಗೆ ಅನಿಸುತ್ತಂತೆ. ಹೇಗೂ ನಾರಾಯಣ ಮಲಗಿದ್ದಾನೆ, ಅವನಿಗೆ ಗೊತ್ತಾಗೋದಿಲ್ಲ ಅಂತ ತಿಳಿದುಕೊಂಡು ಕಲ್ ತಲೆಯ ಮೇಲಿನ ಕಿರೀಟವನ್ನು ಸಾವಕಾಶವಾಗಿ ತೆಗೆದು ಓಡಲು ಪ್ರಾರಂಭ ಮಾಡ್ತಾನೆ. ನಿದ್ದೆ ನಾಟಕ ಮಾಡ್ತಾ ಇದ್ದ ದೇವ ಪರಮಾತ್ಮ ಎದ್ದು ಕೂತ್ಕೋತಾನಂತೆ. ನೋಡಿದ್ರಾ, ಬಲಿಚಕ್ರವರ್ತಿಗೆ ಇನ್ನೂ ಅಜ್ಞಾನ ಹೋಗಿಲ್ಲ ಎಂದು ಹೇಳಿ ಪರಮಾತ್ಮ ಜೋರಾಗಿ ನಗಲು ಪ್ರಾರಂಭ ಮಾಡ್ತಾನೆ. ಆಗ ಎಲ್ಲ ದೇವತೆಗಳು ನಗಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ಕಿರೀಟ, ಪರಮಾತ್ಮನ ಕಿರೀಟವನ್ನು ತೆಗೆದುಕೊಂಡು ಜೋರಾಗಿ ವೇಗವಾಗಿ ಓಡುತ್ತಿರುವಂತಹ ಬಲಿಚಕ್ರವರ್ತಿಯನ್ನು ಪರಮಾತ್ಮನ ಆಜ್ಞೆಯಂತೆ ಹಿಂಬಾಲಿಸ್ತಾರಂತೆ. ಅವನನ್ನು ಸೋಲಿಸಿ ಅವನ ಕೈಯಲ್ಲಿದ್ದ ಕಿರೀಟವನ್ನು ತೆಗೆದುಕೊಂಡು ಗರುಡನು ವೈಕುಂಠದ ಕಡೆಗೆ ಹೊರಡ್ತಾನೆ. ದಾರಿಯಲ್ಲಿ ಗೋಮಂತಕ ಪರ್ವತದ ಮೇಲೆ ಲೀಲೆ ಮಾಡುತ್ತಿರುವಂತಹ ಶ್ರೀಕೃಷ್ಣ ಅಲ್ಲಿ ಬಂಡೆ ಕಲ್ಲಿನ ಮೇಲೆ ಕೂತದ್ದನ್ನು ನೋಡ್ತಾನಂತೆ. ಮೂಲ ನಾರಾಯಣನು ಹಾಗೂ ಶ್ರೀಕೃಷ್ಣನು ಇಬ್ಬರೂ ಒಂದೇ, ಇವರಲ್ಲಿ ಯಾವ ಸ್ವಗತ ಭೇದವೂ ಇಲ್ಲ ಎಂದು ತಿಳಿದ ಕಿರೀಟ ತಿಳಿದಂತಹ ಗರುಡ ಏನು ಮಾಡ್ತಾನಂತಂದರೆ ಆ ಕಿರೀಟವನ್ನು, ಆ ನಾರಾಯಣನ ಕಿರೀಟವನ್ನು ತೆಗೆದುಕೊಂಡು ಶ್ರೀಕೃಷ್ಣನ ಹತ್ತಿರ ಬಂದು ಅವನ ತಲೆ ಮೇಲೆ ಇಟ್ಟು ಅನುಗ್ರಹ ಮಾಡಂತ ಹೇಳಿ ನಮಸ್ಕಾರ ಮಾಡ್ತಾನೆ. ಆ ಕಿರೀಟ ಶ್ರೀಕೃಷ್ಣನ ತಲೆಯ ಅಳತೆಗೆ ಸರಿಯಾಗಿ ಹೊಂದಿಕೊಳ್ಳುತ್ತಂತೆ. ಮೂಲ ರೂಪದ ಶರೀರದ ಅಳತೆಗೋ ಅವತಾರ ರೂಪದ ಶರೀರದ ಅಳತೆಗೋ ಒಂದೇ ಇರುವುದನ್ನು ಕಂಡು ದೇವತೆಗಳೆಲ್ಲ ಆಶ್ಚರ್ಯಪಡ್ತಾರೆ, ಆಶ್ಚರ್ಯಚಕಿತರಾಗ್ತಾರೆ ಎಲ್ಲರೂ. ಮೂಲ ರೂಪದ ಪರಮಾತ್ಮನು ಅಪ್ರಾಕೃತ ಶರೀರವುಳ್ಳವನು. ಅವತಾರ ತೆಗೆದುಕೊಂಡಾಗಲೂ ಅದೇ ಅಪ್ರಾಕೃತ ರೂಪದಿಂದಲೇ ಪರಮಾತ್ಮ ಭೂಮಿಗೆ ಬರ್ತಾನೆ. ಏಕೆಂದರೆ ಅವನು ಸ್ವಗತ ಭೇದ ವಿವರ್ಜಿತ. ಈ ತನ್ನ ಮಹಿಮೆಯನ್ನು ತಿಳಿಸುವುದಕ್ಕೋಸ್ಕರ ಹಾಗೂ ಜಗತ್ತಿನ ಜನರಿಗೋಸ್ಕರ ಪರಮಾತ್ಮ ತೋರಿಸಿದ ಅಂತ ಹೇಳಿ ದೇವತೆಗಳೆಲ್ಲ ಸಂತೋಷಪಟ್ಟು ಶ್ರೀಕೃಷ್ಣನ ಮೇಲೆ ಪುಷ್ಪದ ವೃಷ್ಟಿಯನ್ನೇ ಕರೀತಾರೆ.
ಪುಷ್ಪವೃಷ್ಟಿಯನ್ನು ಕರೆದು ಸಂತೋಷದಿಂದ ಪ್ರಾರ್ಥನೆ ಮಾಡ್ತಾರೆ. ಬೇಕಾಗಿದೆ. ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಯಾವ ಭೇದವಿಲ್ಲ. ಪರಮಾತ್ಮ ಅಪ್ರಾಕೃತ ಶರೀರವುಳ್ಳಾಗಿದ್ದಾನೆ ಅಂತೇಳಿ ಜಗತ್ತಿಗೆ ತೋರಿಸುವುದಕ್ಕೋಸ್ಕರ ಪರಮಾತ್ಮ ಆ ಕಿರೀಟವನ್ನು ಧರಿಸಿದ್ದಾನೆ.
ಹಾಂ ಹಾಂ ಸರಿ ಸರಿ.
ತಮಗೂ ಹಾಗೂ
ಹಾಂ,
ದೇವತೆಗಳಿಗೆ ಪರಮಾತ್ಮ ತೋರಿಸ ಅಂತ ಹೇಳಿ ಆ ದೇವತೆಗಳು ಸಂತೋಷಪಟ್ಟು
ಸರಿ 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 ಸರಿ, ಮತ್ತೆ ಅದನ್ನು ಕೃಷ್ಣ ಮತ್ತೆ ಅವ್ನು ಅವ್ನು ಅವ್ನು
ಶ್ರೀಕೃಷ್ಣನ ಮೇಲೆ ಪುಷ್ಪದ ವೃಷ್ಟಿಯನ್ನೇ ಮಾಡಿದ್ದಾರೆ.
ಹಾಂ,
ಪುಷ್ಪದ ವೃಷ್ಟಿಯನ್ನು ಮಾಡಿ ಅವನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ.
ಓ, ಅವ್ನು ಅವ್ನು ಡೀಟೇಲ್ ಕಳ್ಸಿ, ಅವ್ನು ಡೀಟೇಲ್ ಕಳಿಸಿ ಏನು
ಇನ್ನು ಮುಂದಿನ ಭಾಗವನ್ನು ನಾಳಿನ ದಿವಸ ನೋಡೋಣ.
ಸ್ವಲ್ಪ ಸ್ವಲ್ಪ
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.
ಹಾಗಿದ್ರೆ ಪರವಾಗಿಲ್ಲ. ನನಗೆ ಯಾವ ಟೈಮಿಗೆ ಕಳಿಸ್ತೀನಿ ನೀನು? ಹ್ಞೂ.